Hi hello ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನಾನು ನಿಮ್ಮವ ಯಮ್ಮ ಇವತ್ತು ಮಲ್ಲಪ್ಪ ಜೋತಾರ ತಮಗೆ ಇವತ್ತಿನ ಪ್ರಮುಖ ಸುದ್ದಿಗಳಿಗಾಗಿ ಆಹ್ವಾನಿಸ್ತಾ ಇದ್ದೇನೆ. ತಾವು ನೋಡಬೇಕು, ನೋಡೋ ಜೊತೆಗೆ ನಿಮ್ಮ ಅಭಿಪ್ರಾಯಗಳನ್ನು ಹಂಚ್ತಾ ಇರಬೇಕು. ಈ ಪ್ರಮುಖ ಸುದ್ದಿಗಳನ್ನು ನೋಡ್ತಾ ಹೋಗಿ, ಜೊತೆಗೆ ನಿಮ್ಮ ಅಭಿಪ್ರಾಯ ತಿಳಿಸ್ತಾ ಹೋಗ್ರಿ ಅಂತ ಹೇಳ್ತಾ ನೋಡಿ ಈ ಸುದ್ದಿಗಳನ್ನು ಬರ್ತಾ ಇದ್ದಾವೆ.
ಆಲ್ರೆಡಿ ನಮಗೆ ಸಾಕಷ್ಟು ಆಫೀಸರ್ಸ್ ಮತ್ತು ಸಿಬ್ಬಂದಿಗಳು ಅದು ನಮ್ಮ ಡಿ ಜಿ ಸೆಟ್ಟಿಂದ ಅದು ಡಿಪ್ಲಾಯ್ಮೆಂಟ್ ಮಾಡಿದರೆ. ಮತ್ತು ವೇ ಬೇರೆ ವಿಷಯ ಬಗ್ಗೆ ಅದು ಆಲ್ರೆಡಿ ಮತ್ತು ನಮ್ಮ ಡಿ ಸಿ ಸೆಟ್ ಜೊತೆಗೆ ಕೂಡ ಡಿಸ್ಕಸ್ ಮಾಡಿದ್ವಿ. ಮತ್ತು ಒಂದು ಮೀಟಿಂಗ್ ಆಲ್ರೆಡಿ ನಾವು ಮಾಡಿದ್ವಿ. ಮತ್ತು ಈಗ ಬಹುಶಃ ಯಾರ್ಯಾರ ಜೊತೆಗೆ ಸ್ವಲ್ಪ ಈ ಥರ ಪ್ರಾಬ್ಲಮ್ ಇದ್ದರೆ ನಾವು ಅವ್ರ ಜೊತೆಗೆ ಕೂಡ ಮತ್ತೆ ಇನ್ನೊಂದು ಮೀಟಿಂಗ್ ಮಾಡಬೇಕು. ಸೊ ಸದ್ಯಕ್ಕೆ ಲಾ ಆ್ಯಂಡ್ ಆರ್ಡರ್ ವಿಷಯ ಬಗ್ಗೆ ನಾವು ಎಲ್ಲ ನೋಡ್ತಾ ಇದ್ವಿ. ಸದ್ಯಕ್ಕೆ ಆ ಥರ ಯಾವುದು ಪ್ರಾಬ್ಲಮ್ ಇರಲಿಲ್ಲ. ಯಾವುದು ಪ್ರಾಬ್ಲಮ್ ಬಂದರೆ ಮತ್ತೆ ನಾವು ಕರೆಕ್ಟಾಗಿ ನಾವು ಹ್ಯಾಂಡಲ್ ಮಾಡ್ತೀವಿ.
ಎಷ್ಟು ಸಿಬ್ಬಂದಿಗಳು ಬರ್ತಾರೆ ಸರ್ ಅದು?
ಟೋಟಲ್ ಅಂದರೆ H C P C total ನಮಗೆ ಬಹುಶಃ ಅರೌಂಡ್ ಸಮ್ ಫೈವ್ ಥೌಸಂಡ್ ಬರ್ತದೆ. ಹುಡುಗ ಪ್ರಕಾರ ಅಂದರೆ ಸ್ವಲ್ಪ ಹುಡುಗಿಗೆ ಅವನು ಇಷ್ಟ ಇದ್ದಾನೆ ಅಂತ. ಸೊ ಹುಡುಗಿ ಮತ್ತೆ ಸ್ವಲ್ಪ ಬೇಡ ಅಂತ ಹೇಳ್ತಾ ಇದ್ದಾರೆ.
ಅದೇ one side love,
ಮತ್ತೆ ಇಲ್ಲ ಇಲ್ಲ ನನಗೆ ಬೇಕು ಆ ಥರ ಆಗಿದೆ.
one side love, one side love.
ಹೌದು,
ಹುಡುಗಿ ಹೆಂಗಿದ್ದಾರೆ ಸರ್ ಈಗ?
ಹುಡುಗಿಗೆ ಸದ್ಯಕ್ಕೆ ಚೆನ್ನಾಗಿದ್ದಾರೆ. ಮತ್ತು ನಾವು ಕೂಡ ಅವರ ಮನೆ ಹತ್ರ ನಾವು ಡೈಲಿ ನಾವು police ನಾವು ಕಳಿಸ್ತಾ ಇದ್ದೀವಿ. We will give more protection.
Life threatening ಇದೆ ಅವಳಿಗೆ. ಅವ್ರ ತಂದೆ ಕೂಡ ಈ ವಿಚಾರಕ್ಕೆ ಸತ್ತೋಗ್ತಾರೆ ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತಾರೆ.
ಇಲ್ಲ ಅಂದರೆ ಬೇಕಾದರೆ ನಾವು ಇನ್ನೂ ಜಾಸ್ತಿ ಪ್ರೊಟೆಕ್ಷನ್ ನಾವು ಕೊಡ್ತೀವಿ. ಆಲ್ರೆಡಿ ನಾವು ಡೈಲಿ ನಾವು police ಸ್ಟಾಫ್ ನಾವು ಕಳಿಸ್ತಾ ಇದ್ವಿ. ಬೇಕಾದರೆ ಮತ್ತೆ ನಾವು ಇನ್ನೂ ಜಾಸ್ತಿ ಪ್ರೊಟೆಕ್ಷನ್ ನಾವು ಕೊಡ್ತೀವಿ.
ಇದಂದ್ರೆ ಒಂದು ತಿಂಗಳಿಂದ ಆಗಿದೆ.
ಹೌದು, ಲಾಸ್ಟ್ ಮಂತ್ ಆಗಿದೆ ಇದು.
ಸರ್, ಇದು ಮಾಡಿ ಮಾಡ್ತೀವಿ.
ಅದು ಹೋದ ತಿಂಗಳು ಅದು ಆಗಿದೆ. ಮತ್ತು ಆ ಪ್ರಕಾರ ಕೂಡ ಆಲ್ರೆಡಿ ಖಡೆ ಬಜಾರ್ ಸ್ಟೇಷನಲ್ಲಿ ಒಂದು ಕೇಸ್ ರಿಜಿಸ್ಟರ್ಡ್ ಆಗಿದೆ, crime number seven four bar twenty four. So ಅದರಲ್ಲಿ ನಾವು ಆಲ್ರೆಡಿ ಅರೆಸ್ಟ್ ಮಾಡಿದ್ವಿ. ಮತ್ತು ಅವರ ಮೇಲೆ ನಾವು ಅಂದರೆ ಆರೋಪಿ ಮೇಲೆ ನಾವು ಆ್ಯಕ್ಷನ್ ತೊಗೊಂಡಿದ್ವಿ.
ಯಾವಾಗ ಸರ್ ಡೇಟ್ ಯಾವಾಗ?
ಡೇಟ್ ಎಕ್ಸಾಕ್ಟ್ ಡೇಟ್ ಅದು ನನಗೆ ಅಷ್ಟು ನೆನಪಿಲ್ಲ, ಆದರೆ ಲಾಸ್ಟ್ ಮಂತ್ ಆಗಿದೆ.
ಸರ್ ಈಗ ಸರ್
ಯುವ ಯುವತಿ ಯುವತಿಯ ಏನಿದೆ ಜೀವ ಭಯ ಇದೆ ಅವಳಿಗೆ, ಜೀವ ಭಯದಲ್ಲಿ ಓಡಾಡ್ತಾ ಇದ್ದಾಳೆ. ಹೊರಗಡೆ ಬಂದ್ಮೇಲೆ ಜೀವ ಭಯ.
ಸರ್ ಎಲ್ಲ.
ಯಾವಾಗಲೂ ನಮ್ಮ ಕಡೆಯಿಂದ ನಾವು ಅವ್ರಿಗೆ ನಾವು ಪ್ರೊಟೆಕ್ಷನ್ ಕೊಡ್ತೀವಿ. ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ಸೆಕ್ಯೂರಿಟಿ ಕೊಡ್ತೀವಿ, ನಾವು ಎನ್ಶೂರ್ ಮಾಡ್ತೀವಿ, ಅವ್ರಿಗೆ ಏನೂ ಆಗಲ್ಲ.
ಸರ್, ಏನ್ ರೀಸನ್ ಆಗಿರೋದು ಸರ್?
ಅದು ಸ್ವಲ್ಪ ಪರ್ಸನಲ್ ವಿಷಯ ಇದೆ. ಮೊದಲಿಂದ ಇಬ್ಬರು ಪರಿಚಯ ಇದ್ದರೆ, ಅಂದರೆ ಅವರು ಅಕ್ಕ ಪಕ್ಕ ಮನೆ ಇದ್ದರೆ, ಸೊ
ಲವರ್ಸ್.
ಅದು ನಾವು ವಿಚಾರ ಮಾಡಬೇಕು. ಅಂದರೆ ಪರಿಚಯ. ಹ್ಮ್.
ಅಲ್ಲ, ಕಳೆದ.
ಇಲ್ಲಿವರೆಗೆ ತಾವೆಲ್ಲ ಸುದ್ದಿಗಳು ನೋಡ್ತಾ ಬಂದ್ರಿ, ನೋಡಿದಿರಿ. ನಿಮಗೆ ಖುಷಿನೂ ಆಗಿರ್ಬೋದು ಅಥವಾ ಒಂದು ಸಂತೋಷ ಆಗಿರ್ಬೋದು, ಅಥವಾ ದುಃಖನೂ ಅನಿಸ್ಬೋದು. ಯಾಕೆ ಸುದ್ದಿ ಹಾಕಿದಾರಪ್ಪ ಅಂತ ಅನಿಸ್ಬೋದು. ಏನು ಅನಿಸಲ್ಲ ನಿಮಗೆ. ನಿಮ್ಮ ಅನಿಸಿಕೆಗಳು ನಮ್ಗೆ ಭಾಳ ಪ್ರಮುಖ. ಈ ಸುದ್ದಿಗಳು ನಿಮ್ಗೆ ಏನು ಅನಿಸಿದು ನೀವು ಕಾಮೆಂಟ್ ಬಾಕ್ಸಲ್ಲೇ ಹೇಳ್ತಾ ಇರ್ರಿ. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಿಗೆ ಇದನ್ನು ಶೇರ್ ಮಾಡ್ತಾ ಇರ್ರಿ ಈ ನ್ಯೂಸ್ಗಳನ್ನು. ಜೊತೆಗೆ ಏನಪ್ಪ ಅಂದ್ರೆ ಹೇ ಸೀತಾರಾಮ್ ನಿರಂತರ ನೋಡ್ತಾ ಇರ್ರಿ. ಹೇ ಸೀತಾರಾಮ್ ಸತ್ಯದ ಕೈಗನ್ನಡಿ. ವಂದನೆಗಳು.